ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇವತ್ತು ನಮ್ಮ ಮನೆ ಹತ್ತಿರ ಕಬ್ಬಿನ ಗಾಡಿ ಬಂದಿತ್ತು. ಕಬ್ಬಿನ ಗಾಡಿ ಅಂದರೆ ಏನು ಅನ್ಕೋತೀರಾ? ಅಂದರೆ ಕಬ್ಬಿನ ಹಾಲು ತೆಗಿತೈತಲ್ಲ, ಅದು ನಮ್ಮ ಮನೆ ಹತ್ತಿರ ಬಂದಿತ್ತು. ಡೈಲಿ ಬರುತ್ತೆ, ಆದರೆ ನಾನೇನು ವೀಡಿಯೋ ಮಾಡಿರಲಿಲ್ಲ. ಇವತ್ತು ಮಾತ್ರ ಸುಮ್ಮನೆ ಒಂದು ವಿಡಿಯೋ ಮಾಡ್ಕೋತಿದ್ದೆ ಅಷ್ಟೇ. ನಾನು 3 ಕಬ್ಬು ಕೊಟ್ಟು ಅಂದರೆ 1.5 kg ಕಬ್ಬಿನ ಹಾಲು ತೆಗೆದುಕೊಟ್ರು. ಹಾಗೆ ಇಲ್ಲಿ ಚಾನ್ಗಿಯಿಂದ ಸೋಸ್ತಾ ಇದ್ದರು, ಸೋಸಿ ಕೊಟ್ಟರು ನಮಗೆ. 1.5 kg ಮೇಲೆ ಆಗುತ್ತೆ ಅಷ್ಟೇ. ತುಂಬಾ ರುಚಿಯಾಗಿ ಬಂದಿದೆ. ಯಾರಿಗೆಲ್ಲ ಕಬ್ಬಿನ ಹಾಲು ಇಷ್ಟ ಅಂತ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಅವತ್ತೇ ನೈಟ ಇದು ನಮ್ಮ ಮನೆಯವರಿಗೆಲ್ಲ ಹಾಕಿಕೊಟ್ಟು ನಾನು ಕುಡಿದೆ ಅಷ್ಟೇ. ಇದ್ರೊಳಗೆ ಲಿಂಬೆಹಣ್ಣು ಹಾಕಿದರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆ ಮೊದಲು ಕಸ ಗುಡಿಸ್ಕೊಂಡ, ಮೊದಲಿಂದನೂ ರೂಢ ಮಾಡ್ಕೊಂಡು ಬಂದಿದ್ದೆ. ಮೊದಲಿಗೆ ಗ್ಯಾಸ್ ಸ್ಟೋವನ್ನು ಪೂಜೆಯನ್ನು ಮಾಡ್ತೀನಿ. ಕಬ್ಬಿನ ಹಾಲು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇವತ್ತು ನಾಷ್ಟಕ್ಕಂತ ಹೇಳಿ ಚಪಾತಿ ಬದನೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೆ. ಚಪಾತಿ ಹಿಟ್ಟನ್ನು ಮೊದಲೇ ಕಲಸಿಟ್ಟಿದ್ದೆ, ಅದನ್ನು ಸ್ವಲ್ಪ ಸಾಫ್ಟ್ ರೀತಿ ಮಾಡ್ಕೋತೀನಿ ಅಷ್ಟೇ, ಎಣ್ಣೆ ಹಚ್ಕೊಂಡು. ಮತ್ತು ಇಲ್ಲಿ ನಾನು ಬದ್ನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸಿಂಪಲ್ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಯಾವಾಗಲೂ ಬದ್ನೆಕಾಯಿ ಪಲ್ಯ ಇದೇ ರೀತಿ ಮಾಡ್ತೀರಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವ ಟೊಮೆಟೊ, ಉಳ್ಳಾಗಡ್ಡಿ, ಬದನೆಕಾಯಿ ಅಷ್ಟೇ ಹಾಕಿ ಮಾಡಬಹುದು. ನಾನು ಮೊದಲಿಗೆ ಬದನೆಕಾಯನ್ನು ಈ ರೀತಿ ಅಡ್ಡವಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ನೀರು ಹಾಕಿ ಅದನ್ನು ಅದರೊಳಗೆ ಬಿಡ್ತಾಯಿದ್ದೀನಿ. ಅದನ್ನಂದರೆ ಸ್ವಲ್ಪ ಕಪ್ಪಾಗಿ ಬಿಡ್ತಾವ, ಅದಕ್ಕೆ ಒಂಚೂರು ಉಪ್ಪು ಹಾಕಿದ್ದೆ, ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಮತ್ತು ಉದ್ದುದ್ದಕ್ಕೆ ನಾನು ಈರುಳ್ಳಿಯನ್ನು ಕಟ್ ಮಾಡಿಕೊಂಡೆ. ಹಾಗೆ ಟೊಮೆಟೊ ಉದ್ದುದ್ದಕ್ಕೆ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಂಡ. ಮೊದಲಿಗೆ ಜೀರಿಗೆಯನ್ನು ಹಾಕೋತ ಆಮೇಲೆ ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕೋತಾ ಇದ್ದೀನಿ. ಇದನ್ನು ಬಾಳೋತನ ಫ್ರೈ ಮಾಡಿ, ಅಂದರೆ ಹಸಿ ವಾಸನೆ ಹೋಗೋರ್ಗಷ್ಟೇ ಫ್ರೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊನು ಬಹಳೋತನ ಫ್ರೈ ಮಾಡಿ ಅಷ್ಟೇ. ಇದು ಸಿಂಪಲ್ ಮೆಥಡ್ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೋರಿ. ಆಮೇಲೆ ನಿಮಗೆ ಶೇಂಗಾದ ಪುಡಿ ಇದ್ದರೆ ಶೇಂಗಾದ ಪುಡಿ ಹಾಕೊಳ್ಳಿ. ನಾನೇನು ಹಾಕೋತಿಲ್ಲ, ನನಗೇನು ಇಷ್ಟ ಇರಲ್ಲ. ಯಾಕಂದರೆ ನಮ್ಮ ಮನೆಯವ್ರಿಗೆ ಶೇಂಗಾದ ಪುಡಿ ಇಷ್ಟ ಆಗಂಗಿಲ್ಲ ಅಂತ ಹೇಳಿ ನಾನೇನು ಹಾಕೋಕ್ಕೆ ಹೋಗಿಲ್ಲ ಅಷ್ಟೇ. ನಿಮಗೆ ಬೇಕಾದರೆ ಹಾಕಬಹುದು.
ನಾನು ಈಗ ಟೊಮೆಟೊನ ಫ್ರೈ ಮಾಡ್ಕೊಂಡ ತಕ್ಷಣ ಮೊದಲಿಗೆ ಕಟ್ ಮಾಡಿರೋ ಬದನೆಕಾಯನ್ನು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳಿ, ಅಂದರೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ ಅಷ್ಟೇ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ ಸ್ವಲ್ಪ ಸಕ್ಕರೆ ಹಾಕೋರಿ. ಆಮೇಲೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡ ಇದನ್ನು ಸ್ವಲ್ಪ ಫ್ರೈ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಒಂದು ಚೂರೇ ಚೂರು ನೀರನ್ನು ಹಾಕಿರಿ. ನಿಮಗೆ ಯಾವ ಅಳತೆ ಬೇಕೋ ಆ ಅಳತೆ ಒಳಗೆ ನೀವು ನೀರನ್ನು ಹಾಕಿರಿ ಅಷ್ಟೇ. ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಇದನ್ನೊಮ್ಮೆ ಟ್ರೈ ಮಾಡಿ. ಆಮೇಲೆ ಇಲ್ಲಿ ನಾನು ಚಪಾತಿ ಮಾಡಬೇಕಂತೇಳಿ ಚಪಾತಿಗೆ ರೆಡಿ ಮಾಡ್ಕೋತಾ ಇದ್ದೆ. ನಾನು ಹೇಳಿದ್ನಲ್ಲ, ಬೆಳಗ್ಗೆ ನಾಷ್ಟಕ್ಕೆ ನಮ್ಮ ಮನೆಯಲ್ಲಿ ಯಾವಾಗೂ ಚಪಾತಿ ರೊಟ್ಟಿನೇ ಜಾಸ್ತಿ ಮಾಡೋದು. ನಾನು ಪಲಾವ ಎಲ್ಲ ಸಾಯಂಕಾಲ ಮಾಡ್ತೀನಿ. ಒಮ್ಮೊಮ್ಮೆ ನನಗೆ ನನ್ನ ಮಗಳಿಗೆ ಇಷ್ಟ ಅಂಥೇಳಿ ಬೆಳಗ್ಗೆನೇ ಮಾಡ್ತೀನಿ ಅಷ್ಟೇ. ಚಪಾತಿ ನಾನು ಡೈಲಿ ಹ್ಯಾಗೆ ಮಾಡ್ತೀನಿ ಹಾಗೆಯೇ ವಿಡಿಯೋದಲ್ಲಿ ಶೂಟ್ ಆಗಿದೆ. ಪ್ಲೀಸ್ ಏನು ಅನ್ಕೋಕೆ ಹೋಗಬೇಡಿ ಅಷ್ಟೇ, ಸಿಂಪಲ್ಲಾಗಿಯೇ ಚಪಾತಿ ಮಾಡಿರೋದು. ಈ ಕಡೆ ಬದನೆಕಾಯಿ ಒಣಗಿನೂ ಕುದ್ದಿತ್ತು, ಆಮೇಲೆ ಚಪಾತಿನೂ ರೆಡಿ ಆಗಿತ್ತು. ಹಾಗೆ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟೆ ಬೆಳಗ್ಗೆನೆ. ಪ್ಲೀಸ್ ನಿಮ್ಗೇನಾದರೂ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ಇದಾಗಿತ್ತು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.